ನಮಸ್ಕಾರ, ಹೆಂಗಿದ್ದೀರಿ ಎಲ್ಲರೂ? Welcome to my ಅನುದಿನ ಚಾನಲ್. ನಾನಿವತ್ತು ಒಂದು ಯೂಸ್ಫುಲ್ ಆದಂಥ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ಯೂಸ್ ಆಗುತ್ತೆ. ಸ್ಕಿಪ್ ಮಾಡ್ದೇ ಕೊನೆ ತನಕ ಈ ಒಂದು ವಿಡಿಯೋನ ನೋಡಿ ಎಲ್ಲರೂ. ಶೀತ ಮತ್ತು ಕೆಮ್ಮಿಗೆ ಒಂದು ಒಳ್ಳೆ ಮನೆ ಮದ್ದನ್ನು ಮಾಡಿ ತೋರಿಸ್ತಾ ಇದ್ದೀನಿ, ಎಲ್ಲರೂ ನೋಡಿರಿ. ಒಳ್ಳೆ ಕಷಾಯ ಇದು. ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಕೊನೆ ತನಕ ನೋಡಿರಿ, ನೀವು ಗೊತ್ತಾಗುತ್ತೆ. ಈಗಂತೂ ಕಾಮನ್ನಾಗಿ ವೆದರ್ ಚೇಂಜ್ ಆಗ್ತಾ ಇದೆ, ಪ್ರತಿಯೊಬ್ಬರ ಮನೆಯಲ್ಲೇನು ಪೇಷಂಟ್ ಆಗ್ತಾ ಇದ್ದಾರೆ. ಹಾಗಾಗಿ ನಾವು ಮನೆಯಲ್ಲೆಲ್ಲ ಯಾವ ರೀತಿಯಾಗಿ ಮನೆ ಮದ್ದುಗಳನ್ನು ಮಾಡ್ಕೋಬೇಕು ಅಂತ ನಾನು ಸಿಂಪಲ್ಲಾಗಿ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಜ್ವರ ಅಂತೂ ಎಲ್ರಿಗೂ ಜ್ವರಗಳು ಕಾಣಿಸ್ಕೊಳ್ತಾ ಇದೆ. ಟೈಫಾಯ್ಡ್ ಆಯಿತು, ಮಲೇರಿಯಾ ಆಯಿತು, ಡೆಂಗ್ಯೂ ಆಯಿತು, ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಹಾಗಾಗಿ ಅವುಗಳಿಂದ ಒಂದು ಸ್ವಲ್ಪ ನಾವು ಅವುಗಳೆಲ್ಲದರಿಂದ ಕಂಟ್ರೋಲ್ ಬರಬೇಕು ಅಂದರೆ ಒಂದು ಸ್ವಲ್ಪ ನಾವು ಮನೆ ಮದ್ದುಗಳನ್ನು ಮಾಡ್ತಾ ಇರಬೇಕು. ನಾನೀಗ ಯಾವ ರೀತಿಯಾಗಿ ನೆಗಡಿ ಮತ್ತು ಕೆಮ್ಮಿಗೆ ಯಾವ ರೀತಿಯಾಗಿ ಒಂದು ಮನೆ ಮದ್ದನ್ನು ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇಲ್ಲಿ ಬನ್ನಿ ನೋಡಿ, ನಮ್ಮ ಮನೆಯ ಮಸಾಲ ಡಬ್ಬದಲ್ಲೇ ಇರುತ್ತೆ ಎಲ್ಲನೂ. ಅದನ್ನು ನಾವು ಯೂಸ್ ಮಾಡಿಕೊಂಡು ಕಷಾಯವನ್ನು ಯಾವ ರೀತಿಯಾಗಿ ಮಾಡೋದು ಅಂತ ನಾನಿಲ್ಲಿ ತೋರಿಸ್ಕೊಡ್ತೀನಿ ನೋಡಿ. ಫಸ್ಟ್ ಇಲ್ಲಿ ನಾನು ಗ್ಯಾಸ್ನ ಆನ್ ಮಾಡ್ಕೊಳತ್ತೀನಿ. ಗ್ಯಾಸ್ನ ಆನ್ ಮಾಡಿಕೊಂಡು ನೋಡಿರಿ, ಇಲ್ಲಿ ಒಂದು ಬಟ್ಲಾಗುವಷ್ಟು ನೀರನ್ನ ಹಾಕ್ಕೊಳತ್ತೀನಿ. ಒಂದು ಬಟ್ಲಾಗುವಷ್ಟು ನೀರನ್ನ ಹಾಕ್ಕೊಂಡು ನೋಡಿರಿ, ಶುಂಠಿ ಮೇನ್ ಇದಕ್ಕೆ ಬೇಕಾಗಿರೋದು. ಇಲ್ಲಿ ತುಳಸಿ ಎಲೆ. ತುಳಸಿ ಎಲೆ ಕೆಮ್ಮಿಗೆ ಕಫಕ್ಕೆ ತುಂಬ ಒಳ್ಳೆ ರಾಮಬಾಣ ಅಂತ ಹೇಳ್ಬೋದು. ಪ್ರತಿಯೊಬ್ಬರ ಮನೆಯಲ್ಲೇ ನೀವು ತುಳಸಿ ಗಿಡನ ಹಾಕ್ಕೊಂಡಿರ್ತೀರಿ. ಹಾಗಾಗಿ ಒಂದು ನಾಲ್ಕೈದು ಎಲೆನ ತುಳಸಿ ಎಲೆನ ತೊಗೊಳ್ಬೇಕು. ನೋಡಿ, ಇದು ಕುದಿಯೋ ನೀರಿಗೆ ಹಾಕೋಬೇಕು ತುಳಸಿ ಎಲೆನ. ಈಗ ನಾನು ಶುಂಠಿ ತೊಗೊಂಡಿದ್ದೀನಿ ನೋಡಿ, ಶುಂಠಿ ಇಷ್ಟು ತೊಗೊಂಡಿದ್ದೀನಿ ನಾನು. ಒಳ್ಳೆ ಹೆಲ್ತಿಗೆ ತುಂಬ ಒಳ್ಳೆಯದಿದು. ಇದನ್ನು ಪ್ರತಿಯೊಬ್ಬರೂ ನೀವು ಮಾಡಿ, ರಿಸಲ್ಟ್ ತುಂಬ ಒಳ್ಳೇದು ಬರುತ್ತೆ. ಮತ್ತು ಸಣ್ಣ ಮಕ್ಳಿಗೂ ಭಾಳ ಒಳ್ಳೇದ್ರಿ ಇದು. ಒಂದು ನಾಲ್ಕೈದು ಕಾಳುಮೆಣಸು ನೋಡಿರಿ, ಇದನ್ನು ನಾನು ಜಜ್ಕೋತೀನಿ ಈಗ. ನೋಡಿ, ಈ ರೀತಿಯಾಗಿ ನಾನು ಜಜ್ಕೊಂಡೆ ಶುಂಠಿ ಮತ್ತು ಕಾಳುಮೆಣಸನ್ನ. ನೋಡಿ, ಇಲ್ಲಿ ಕುದಿಯಾಕತ್ತೈತಲ್ಲ ನೀರು, ಅದಕ್ಕೆ ಇದನ್ನು ಹಾಕೋಬೇಕು. ಕಫ ಕೆಮ್ಮು ಒಂದು ದಿವಸದಲ್ಲೇ ಮಾಯ ಆಗಿಬಿಡುತ್ತೆ. ಸಣ್ಣ ಮಕ್ಕಳಿಗೆ ಎದೆ ಎಲ್ಲ ತುಂಬಿರ್ತೈತಿ, ಕಫ ಆಗಿರ್ತೈತಿ. ಇದು ಒಳ್ಳೆ ಮನೆ ಮದ್ರಿ. ಕ್ಲೈಮೇಟ್ಗಳು ಚೇಂಜ್ ಆಗ್ತಾ ಇದ್ದಂಗೆ ನಮ್ಮ ಆರೋಗ್ಯದಲ್ಲಿ ಸಮಸ್ಯೆಗಳು ಕೂಡ ಹಂಗೆ ಚೇಂಜ್ ಆಗ್ತಾ ಹೋಗ್ತಾವು. ಈಗ ಮಳೆಗಾಲ ಮುಗೀತು, ಇನ್ನೇನು ಚಳಿಗಾಲ ಬರಾಕತ್ತೈತಿ. ಹೀಗಾಗಿ ನಾವು ಆ ಚಳಿಗಾಲಕ್ಕೆ ಹೊಂದ್ಕೋಬೇಕಂದ್ರೆ ಕ್ಲೈಮೇಟಿಗೆ ಕೆಲವೊಂದಿಷ್ಟು ಆರೋಗ್ಯ ಸಮಸ್ಯೆಗಳು ಬಂದ ಬರ್ತಾವೆ. ನೆಗಡಿ, ಕಫ ಅಂತೂ ಕಾಮನ್ ಆಗಿರ್ತೈತಿ. ಹಾಗಾಗಿ ನಾವು ಈ ರೀತಿ ಮನೆ ಮದ್ದುಗಳನ್ನ ಮಾಡ್ಕೋಬೇಕು.
ನಾನು ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕೋತೀನಿ. ಅರಿಶಿನ ತುಂಬ ಒಳ್ಳೇದು ರೀ, ಆ್ಯಂಟಿಬಯೋಟಿಕ್ ಎಲ್ಲ ಇರುತ್ತೆ ಅರಿಶಿಣದಲ್ಲಿ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅರಿಶಿಣದಲ್ಲಿ ಒಳ್ಳೆ ಔಷಧಿ ಗುಣಗಳು ಇರ್ತಾವೆ. ಹಾಗಾಗಿ ನಾನು ಇದಕ್ಕೆ ಔಷಧಿ ಗುಣ ಇರೋದ್ರಿಂದ ಅರಿಶಿಣನೂ ಸ್ವಲ್ಪ ಯೂಸ್ ಮಾಡಿದ್ದೀನಿ. ನೋಡಿ, ಇದೆಲ್ಲ ಚೆಂದಾಗಿ ಕುದಿಬೇಕು. ನಾನು ಒಂದು ಬಟ್ಲ ನೀರು ಹಾಕಿದ್ನಲ್ವ, ಒಂದು ಬಟ್ಲ ನೀರನ್ನು ಅದು ಅರ್ಧ ಬಟ್ಲ ಆಗಬೇಕು. ಅದು ಅಷ್ಟು ನಾವು ಕುದಿಸ್ಬೇಕು ಇದನ್ನು. ಅದು ಕುದಿಯೋದ್ರಿಂದ ಏನಾಗ್ತೈತಿ, ಅದೆಲ್ಲ ಇದನ್ನೇನಿರುತ್ತಲ್ಲ ಹೀರ್ಕೋಬೇಕದು. ಕಾಳು ಮೆಣಸು, ಲವಂಗ, ಆಮೇಲೆ ತುಳಸಿ ಎಲೆ ಎಲ್ಲ ಇರುತ್ತಲ್ಲ, ಅದು ಚೆನ್ನಾಗಿ ನೀರಿನ ಜೊತೆಗೆ ಕುದ್ದು ಅದರ ರಸ ಎಲ್ಲ ಏನು ಇರ್ತೈತಿಲ್ಲ ಅದು ಹೀರ್ಕೋಬೇಕು. ಆ ರೀತಿಯಾಗಿ ನಾವೆಲ್ಲ ಕುದಿಸ್ಕೋಬೇಕು ಅದನ್ನು. ನೋಡಿರಿ, ಇದೆಲ್ಲ ಕುದಿ ತಿಂದಂಗನ ನಾನು ಇಲ್ಲಿ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಬೆಲ್ಲನ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಜಾಸ್ತಿ ಸ್ವೀಟ್ ಮಾಡೋದು ಬೇಡ, ಒಂದು ಸ್ವಲ್ಪ ಲೈಟಾಗಿ ಕಹಿ ಇರುತ್ತಲ್ವ, ಹಂಗಾಗಿ ಕಹಿ ಎಲ್ಲ ಬರಬಾರ್ದು ಅಂತ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲನೂ ಕೂಡ ಅಷ್ಟೇ ಒಳ್ಳೆಯದು, ಕೆಮ್ಮು ಕಫಕ್ಕೆ ಬೆಲ್ಲ ಒಳ್ಳೆಯದು. ಎಲ್ಲ ತಿರುಗಿಸ್ಕೋಬೇಕು ಇದನ್ನು. ಚೆಂದಾಗಿ ಎಲ್ಲ ಕುದಿಬೇಕಿದು. ಮಳೆಗಾಲಕ್ಕೆ ಚಳಿಗಾಲಕ್ಕೆ ಒಳ್ಳೆ ಕಷಾಯ ಇದು. ಪ್ರತಿಯೊಬ್ಬರು ನಿಮ್ಮ ಮನೆಯಲ್ಲಿ ನೀವು ಟ್ರೈ ಮಾಡಿರಿ. ಕೆಮ್ಮ ನೆಗಡಿ ಇತ್ತಂದ್ರೆ ಮಂಗ ಮಾಯ ಆಗ್ತೈತಿ. ನಾವಂತೂ ನಮ್ಮ ಮನೇಲಿ ಇದನ್ನೇ ಮಾಡೋದು, ಸಣ್ಣ ಮಕ್ಳಿಗೂ ಇದೇ ಯೂಸ್ ಮಾಡ್ತೀನಿ, ದೊಡ್ಡವ್ರಿಗೂ ಇದೇ ಮಾಡ್ತೀವಿ. ಒಳ್ಳೆ ಹೆಲ್ದಿ ಆದಂಥ ಒಂದು ಕಷಾಯ ಇದು. ನೋಡಿರಿ, ಎಲ್ಲ ಚೆನ್ನಾಗಿ ಕುದೀತಿದು. ನಾನೀಗ ಗ್ಯಾಸ್ನ ಆಫ್ ಮಾಡ್ತೀನಿ. ಒಂದು ಬೌಲ್ಗೆ ಹಾಕೊಳ್ಳೋಣ. ನೋಡಿರಿ, ನಾನಿಲ್ಲಿ ಸೋಸ್ಕೋತೀನಿ ಇದನ್ನು. ನೋಡಿರಿ, ಪೂರ ಒಂದು ಬಟ್ಲಾಗುವಷ್ಟು ನೀರು ತೊಗೊಂಡಿದ್ನಿ, ಅದು ಅರ್ಧ ಬಟ್ಲಾಗುವಟ್ಟು ಆಗೈತಿ ಕುದ್ದು ಕುದ್ದು. ಆಹಾ, ನೆಗಡಿನೂ ಆಗೈತಿ ಫುಲ್. ಹಾಗಾಗಿ ಇದನ್ನು ಬಿಸಿ ಬಿಸಿ ಕುಡಿತೀನಿ. ಟೇಸ್ಟ್ ಹೆಂಗೈತಿ ಅಂತ ಹೇಳ್ತೀನಿ ನೋಡಿರಿ ನಿಮಗೀಗ. ಆಹಾ, ಒಳ್ಳೆ ಹಾಯ್ ಅನಿಸುತ್ತೆ ಗಂಟ್ಲಕ್ಕೆ, ಒಳ್ಳೆ ಸ್ಟ್ರಾಂಗಾಗಿ ರೆಡಿ ಆಗೈತಿ ಇದು. ಮಕ್ಕಳಿಗೆಲ್ಲ ಮಾಡಬೇಕಾದ್ರೆ ಭಾಳ ಸ್ಟ್ರಾಂಗ್ ಮಾಡೋಕೆ ಹೋಗ್ಬೇಡ್ರಿ, ಒಂದು ಎರಡು ಎರಡು ಕಾಳು ಮೆಣಸು ಹಾಕ್ರಿ. ಆಮೇಲೆ ತುಳಸಿ ಎಲೆ ಎಷ್ಟಾದ್ರೂ ಹಾಕಿದ್ರು ನಡೆಯುತ್ತೆ. ಹಾಗಾಗಿ ಕಾಳು ಮೆಣಸು ಕಡಿಮೆ ಹಾಕಿಕೊಡ್ರಿ ಮಕ್ಕಳಿಗೆ ಕೊಡಬೇಕಾದ್ರೆ. ಈ ಒಂದು ನಿಮಗೆ ಮನೆ ಮದ್ದು ಇಷ್ಟ ಆಗೈತಿ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದ. ಬಾಯ್.